ನಮ್ಮೂರಲ್ಲಿ ಇಬ್ರು ಡಾಕ್ಟರ್ ಇದ್ರು, ಮೂಳೆ ಡಾಕ್ಟರ್ ಮುರಹರಿ ಅಂತ, ನರ ಡಾಕ್ಟರ್ ನರಹರಿ ಅಂತ. ಇಬ್ರು ಒಳ್ಳೆ ಆತ್ಮೀಯ ಸ್ನೇಹಿತರು, ಚೆನ್ನಾಗಿ ಓದ್ಕೊಂಡಿದ್ರು, ಹೊಸ ಕ್ಲಿನಿಕ್ ಓಪನ್ ಮಾಡಿದ್ರು, ಒಳ್ಳೆ ಬ್ಯಾಕ್ ಗ್ರೌಂಡ್ ಮನೆ ಕಡೆ. ಇಬ್ರು ಸ್ನೇಹಿತರು ಒಂದ್ ದಿವಸ ಟೀ ಅಂಗಡಿ ಹತ್ರ ಟೀ ಕುಡ್ಕೊಂಡ್ ಕೂತಿದ್ರು. ಅಲ್ಲೊಬ್ಬ ಮನುಷ್ಯ ಕಾಲ್ ಹಿಂಗ್ ಎಳ್ಕೊಂಡ್ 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 ಬರ್ತಿದ್ದ. ಈ ಮೂಳೆ ಡಾಕ್ಟರ್ ಮುರಾರಿ ಟೀ ಕುಡ್ಕೊಂಡೇ ನೋಡಿದ್ರು. ನರಹರಿಗೆ ಹೇಳಿದ್ರು, ನೋಡ್ರಿ ಅವನು ಕಾಲು ಎಳ್ಕೊಂಡ್ ಬರ್ತಾ ಇದ್ದಾನಲ್ಲ, ಅವನಿಗೆ ಏನಾಗಿದೆ ಅಂತ ನಾನು ಇಲ್ಲೇ ಕೂತ್ಕೊಂಡು ಹೇಳ್ತೀನಿ ಅಂದ್ರು. ಸರಿ ಹೇಳ್ರಿ ಅದೇನು ಅಂತಂದ್ರು. ಕಿರುಬೆಳ್ಳಿನ ಬಲಗಾಲಿನ ಕಿರುಬೆಳ್ಳಿನ ಪಕ್ಕ ಇರೋ ಬೆಳ್ಳಿಂದು ಮೂಳೆ ಫ್ರಾಕ್ಚರ್ ಆಗಿದೆ, ಅವನಿಗೆ ತುಂಬಾ ನೋವಾಗಿದೆ, ನಾನು ಅವನ ಮೂಳೆನ ಸರಿ ಮಾಡ್ತೀನಿ ನೋಡ್ರಿ ಅಂತ ಹೇಳಿದ್ರು. ಸರಿ, ನರ ಡಾಕ್ಟರ್ ನರಹರಿಗೆ ಇದು ಅಂದ್ಬಿಡ್ತು, ಸಿಟ್ಟು ಬಂದ್ಬಿಡ್ತು. ಸುಮ್ಮ ಕೂತ್ಕೊಳ್ರಿ, ಅದೇನೋ ಆಗಿಲ್ಲ, ಅವನಿಗೆ ಮೊಳಕಾಲಲ್ಲಿ ನರ ಬ್ಲಾಕ್ ಆಗಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗ್ತಾ ಇಲ್ಲ, ಹಂಗಾಗಿ ಪೈನ್ ಆಗಿ ಕಾಲು ಊದ್ಕೊಂಡು ನೋವ್ತಾ ಇದೆ, ಅದಕ್ಕೆ ಕಾಲು ಹಿಂಗೆ ಎಳ್ಕೊಂಡ್ ಬರ್ತಾ ಇದ್ದಾನೆ ಅಂತ ಅಂತಂದ್ರು. ಸುಮ್ಮ ಕೂತ್ಕೊಳ್ರಿ, ನಿಮ್ಗೇನ್ರಿ ಗೊತ್ತು, ನಾನ್ ಸ್ಟಡಿ ಮಾಡಿದಷ್ಟು ನೀವು ಮಾಡಿದೀರಾ ಅಂತಂದ್ರೆ, ಏಯ್ ನಾನ್ ಸ್ಟಡಿ ಮಾಡಿದಷ್ಟು ನೀನ್ ಮಾಡಿದ್ಯಾ ಅಂತಂದ್ರು. ಇಬ್ರಿಗೂ ಜಗಳನೇ ಹತ್ಬಿಡ್ತು, ಕೊಳ್ಪಟ್ಟು ಇಟ್ಕೊಂಡು ಇಬ್ರು ಜಗಳ ಆಡ್ಬಿಟ್ರು ಕಲರ್ ಕಲರ್. ಅಷ್ಟೊತ್ತಿಗೆ ಆ ಟೀ ತಂದು ಹಾಕಿದ್ದ ಒಂದು ವ್ಯಕ್ತಿ ಅಲ್ಲಿಗೆ ಬಂದ ಟೀ ಅಂಗಡಿ ತಗೆ, ಯಾಕ್ರಪ್ಪ ಜಗಳ ಆಡ್ತಿದ್ದೀರಾ, ಯಾಕ್ರಪ್ಪ ನೀವಿಬ್ರು ನೋಡಿರೋ ದೊಡ್ಡ ಮನುಷ್ಯರ ತರ ಕಾಣ್ತಿದ್ದೀರಾ, ಯಾಕ್ರಪ್ಪ ಜಗಳ ಆಡ್ತಿದ್ದೀರಾ ಅಂತ ಕೇಳ್ದ. ಓ ಸುಮ್ಮ ಕೂತ್ಕೊಳ್ಳಯ್ಯ, ನಿನ್ನಿಂದಲೇ ನಾವಿಬ್ರು ಜಗಳ ಆಡ್ತಾ ಇರೋದು. ನಾನ್ ಹೇಳ್ತಾ ಇದ್ದೀನಿ ಮೂಳೆ ಡಾಕ್ಟರ್ ಆಗಿ ನಿಂದು ಕಿರ್ಬೇಡ್ ಪಕ್ಕ ಇರೋ ಬೆಳ್ಳಿಂದ ನರ ಫ್ರಾಕ್ಚರ್ ಆಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಆದ್ರೆ ನಮ್ಮ ನರದ ಡಾಕ್ಟರ್ ನರಹರಿ ಹೇಳ್ತಾ ಇದ್ದಾರೆ ಆ ರಕ್ತದ ನಾಳ ಬ್ಲಾಕ್ ಆಗ್ಬಿಟ್ಟಿದೆ, ಅದನ್ನ ಸರಿ ಮಾಡ್ಬೇಕು ಅಂತ ಅವ್ರು ಹೇಳ್ತಿದ್ದಾರೆ. ಯಾವುದು ನಿಜ ಅಂತ ನೀನು ಹೇಳು ಅಂತ ಅಂದ್ರು. ಅದಕ್ಕೆ ಅವನು ಹೇಳ್ದ, ಯಾಕ್ರಪ್ಪ ಸುಮ್ಮನೆ ಸುಳ್ಳು ಹೇಳ್ತಿದ್ದೀರಾ, ನನಗೇನು ಆಗಿಲ್ಲ ಕಣ್ರಯ್ಯ, ನಂದು ಚಪ್ಪಲಿ ಅರ್ಧೋಗಿತ್ತು, ಅದಕ್ಕೆ ಹಿಂಗೆ ಕಾಲು ಹೇಳ್ಕೊಂಡು ಬರ್ತಾ ಇದ್ದೆ ಅಂದ.